ನವರಾತ್ರಿಯ ಮೂರನೇ ದಿನ ತಾಯಿ ಚಂದ್ರಘಂಟನ ಪೂಜಿಸುವಂಥದ್ದು. ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತಿ. ಎಲ್ಲರಿಗೂ ಕೂಡ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ತಾಯಿ ಚಂದ್ರಘಂಟ ದೇವಿಯ ಬಗ್ಗೆ ತಿಳಿತಾ ಹೋಗೋಣ ಬನ್ನಿ. ಹಿಂದೂ ಧರ್ಮದಲ್ಲಿ ಚಂದ್ರಘಂಟ ಮಹಾದೇವಿಯು ಮೂರನೇ ನವದುರ್ಗೆಯ ಅಂಶವಾಗಿದೆ. ಅವಳ ಹೆಸರು ಚಂದ್ರ ಘಂಟ, ಅಂದರೆ ಗಂಟೆಯ ಆಕಾರದ ಅರ್ಧಚಂದ್ರನನ್ನು ಹೊಂದಿರುವವಳು. ಅವಳ ಮೂರನೇ ಕಣ್ಣು ಯಾವಾಗಲೂ ತೆರೆದಿರುತ್ತದೆ ಮತ್ತು ಅವಳು ಯಾವಾಗಲೂ ರಾಕ್ಷಸರ ವಿರುದ್ಧ ಯುದ್ಧಕ್ಕೆ ಸಿದ್ಧಳಾಗಿರುತ್ತಾಳೆ. ಆಕೆಯನ್ನು ಚಂದ್ರಖಂಡ, ಚಂಡಿಕಾ ಅಥವಾ ರಣಚಂಡಿ ಎಂದು ಕರೆಯುತ್ತಾರೆ. ಅವಳ ಪೂಜೆಯು ನವರಾತ್ರಿಯ ಮೂರನೇ ದಿನ ನಡೆಯುತ್ತದೆ. ಅವಳು ತನ್ನ ಅನುಗ್ರಹ, ಶೌರ್ಯ ಮತ್ತು ಧೈರ್ಯದಿಂದ ಜನರಿಗೆ ಪ್ರತಿಫಲ ನೀಡುತ್ತಾಳೆ. ಆಕೆಯ ಕೃಪೆಯಿಂದ ಭಕ್ತರ ಎಲ್ಲ ಪಾಪಗಳು, ಸಂಕಟಗಳು, ಶಾರೀರಿಕ ಸಂಕಟಗಳು, ಮಾನಸಿಕ ಕ್ಲೇಶಗಳು ಮತ್ತು ಪ್ರೇತ ಬಾಧೆಗಳು ನಿವಾರಣೆಯಾಗುತ್ತದೆ ಎಂಬ ನಂಬಿಕೆ ಇದೆ. ಇದು ಅವಳ ವಿವಾಹಿತ ರೂಪವನ್ನು ಸಹ ಪ್ರತಿನಿಧಿಸುತ್ತದೆ. ಅವಳು ಪಾರ್ವತಿಯ ಅವತಾರವಾಗಿದ್ದು ಅನೇಕ ರಾಕ್ಷಸರನ್ನು ವಧೆ ವಧೆ ಮಾಡಿ ಮತ್ತು ಕಪಾಳ ಮೋಕ್ಷಗಳಿಂದ ಕೊಂದಳು ಎಂದು ಕೂಡ ನಂಬುತ್ತಾರೆ. ಚಂದ್ರಘಂಟ ಹತ್ತು ಕೈಗಳನ್ನು ಹೊಂದಿದ್ದು, ಎರಡು ಕೈಗಳು ತ್ರಿಶೂಲ, ಒಂದು ಕೈ ಗದ, ಕಮಲ, ಘಂಟ ಮತ್ತು ಕಮಂಡಲ ಹಿಡಿದಿವೆ. ಆದರೆ ಅವಳ ಒಂದು ಕೈ ಉಳಿದಿದೆ ಆಶೀರ್ವಾದದ ಭಂಗಿ ಅಥವಾ ಅಭಯ ಮುದ್ರದಲ್ಲಿ. ಅವಳು ತನ್ನ ವಾಹನವಾಗಿ ಹುಲಿ ಅಥವಾ ಸಿಂಹದ ಮೇಲೆ ಸವಾರಿ ಮಾಡುತ್ತಾಳೆ. ಅದು ಶೌರ್ಯ ಮತ್ತು ಧೈರ್ಯವನ್ನು ಪ್ರತಿನಿಧಿಸುತ್ತದೆ. ಅವಳ ಹಣೆಯ ಮೇಲೆ ಗಂಟೆಯನ್ನು ಚಿತ್ರಿಸುವ ಅರ್ಧ ಚಂದ್ರನನ್ನು ಧರಿಸಿರುತ್ತಾಳೆ ಮತ್ತು ಅವಳ ಹಣೆಯ ಮಧ್ಯದಲ್ಲಿ ಮೂರನೇ ಕಣ್ಣನ್ನು ಹೊಂದಿದ್ದಾಳೆ. ಅವಳ ಮೈಬಣ್ಣ ಬಂಗಾರ. ಶಿವನನ್ನು ಚಂದ್ರಘಂಟನ ರೂಪವನ್ನು ಸೌಂದರ್ಯ, ಮೋಡಿ ಮತ್ತು ಅನುಗ್ರಹಕ್ಕೆ ಉತ್ತಮ ಉದಾಹರಣೆಯಾಗಿ ನೋಡುತ್ತಾನೆ. ಚಂದ್ರಘಂಟ ತನ್ನ ವಾಹನವಾಗಿ ಹುಲಿ ಅಥವಾ ಸಿಂಹವನ್ನು ಸವಾರಿ ಮಾಡುತ್ತಾಳೆ. ಆದರೆ ಅನೇಕ ಧರ್ಮಗ್ರಂಥಗಳ ಅನುಸಾರವಾಗಿ ಸಿಂಹಾಸನ, ಸಿಂಹಾರೂಢ ಎಂಬ ಉಲ್ಲೇಖವಿದೆ. ಇದು ಸಿಂಹವನ್ನು ಸವಾರಿ ಮಾಡಲಾಗಿದೆ ಅಥವಾ ದೇವತೆಗಳಿಂದ ಅವರು ಕುಳಿತಿರುವಂತೆ ಉಲ್ಲೇಖಿಸುತ್ತದೆ. ದೇವಿ ಚಂದ್ರಘಂಟಾದ ಈ ರೂಪವು ಹೆಚ್ಚು ಯೋಧ, ಸಿದ್ಧ ಮತ್ತು ಆಕ್ರಮಣಕಾರಿ ರೂಪವಾಗಿದ್ದು ದುರ್ಗಾದೇವಿಯು ತೆಗೆದುಕೊಳ್ಳುತ್ತಾಳೆ. ಆದಾಗ್ಯೂ ವಿವಿಧ ಆಯುಧಗಳಿಂದ ಅಲಂಕರಿಸಲ್ಪಟ್ಟಿದ್ದು ಸಹ ಅವಳು ಸಮಾನವಾಗಿ ಕಾಳಜಿಯುಳ್ಳವಳು, ದಯೆಯುಳ್ಳವಳು ಮತ್ತು ತನ್ನ ಭಕ್ತರಿಗೆ ತಾಯಿಯ ಗುಣಗಳನ್ನು ಪ್ರತಿನಿಧಿಸುತ್ತಾಳೆ. ಈ ರೂಪದ ಪ್ರಾಥಮಿಕ ಕಾರಣವೆಂದರೆ ರಾಕ್ಷಸರನ್ನು ನಾಶಪಡಿಸುವುದು. ಅವಳ ಬದಲಿಗೆ ತೀವ್ರವಾದ ಚಿತ್ರಣವು ಅವಳನ್ನು ಪ್ರಾರ್ಥಿಸುವುದು ಒಬ್ಬ ನಿರ್ಭಯತೆಯನ್ನು ನೀಡುತ್ತದೆ ಎಂಬ ಉತ್ತೇಜನವನ್ನು ಎಲ್ಲರಿಗೂ ಕೂಡ ತಾಯಿ ನೀಡುತ್ತಾಳೆ. ಚಂದ್ರಘಂಟವನ್ನು ಆರಾಧಿಸುವ ಮತ್ತು ಪೂಜಿಸುವ ಭಕ್ತರು ದೈವಿಕ ತೇಜಸ್ಸಿನ ಸೆಳವು ಬೆಳೆಸಿಕೊಳ್ಳುತ್ತಾರೆ. ಚಂದ್ರಘಂಟ ದುಷ್ಟರನ್ನು ನಾಶ ಮಾಡಲು ಸಿದ್ಧಳಾಗಿದ್ದಾಳೆ, ಆದರೆ ತನ್ನ ಭಕ್ತರಿಗೆ ಅವಳು ಶಾಂತಿ ಮತ್ತು ಸಮೃದ್ಧಿಯನ್ನು ಸುರಿಸುತ್ತಿರುವ ದಯೆ ಮತ್ತು ಕರುಣಾಮಯಿ ತಾಯಿ. ಅವಳ ಮತ್ತು ರಾಕ್ಷಸರ ನಡುವಿನ ಯುದ್ಧದ ಸಮಯದಲ್ಲಿ ಅವಳ ಗಂಟೆಯಿಂದ ಉತ್ಪತ್ತಿಯಾಗುವ ಗುಡುಗಿನ ಶಬ್ದವು ರಾಕ್ಷಸರನ್ನ ಪಾರ್ಶ್ವವಾಯುವಿಗೆ ಮತ್ತು ದಿಗ್ಭ್ರಮೆಗೊಳಿಸಿತು ಎಂದು ಕೂಡ ತಿಳಿದು ಬಂದಿದೆ. ಅವಳು ಎಂದಿಗೂ ಹೋರಾಡಲು ಸಿದ್ಧಳಾಗಿದ್ದಾಳೆ. ಅದು ತನ್ನ ಭಕ್ತರ ಶತ್ರುಗಳನ್ನು ನಾಶ ಮಾಡುವ ಉತ್ಸಾಹವನ್ನು ತೋರಿಸುತ್ತದೆ. ಇದರಿಂದ ಅವರು ಶಾಂತಿ ಮತ್ತು ಸಮೃದ್ಧಿಯಿಂದ ಬದುಕುತ್ತಾರೆ. ಅವಳ ವಾಸಸ್ಥಾನ ಮಣಿಪುರ ಚಕ್ರದಲ್ಲಿದೆ ಎಂದು ಕೂಡ ಹೇಳುತ್ತಾರೆ. ಎಲ್ಲರಿಗೂ ಕೂಡ ಇನ್ನೊಮ್ಮೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೊಂದು ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.